ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಆಗಸ್ಟ್ ಹದಿನೈದು. ಮೈಸೂರಿನ ಲಷ್ಕರ್ ಮೊಹಲ್ಲಾದ ಕುರುಬಗೇರಿಯ ಒಂದನೇ ಕ್ರಾಸ್ ಬಳಿಯ ಮೈಸೂರು ಜಿಲ್ಲಾ ಚಿನ್ನ ಬೆಳ್ಳಿ ಕೆಲಸಗಾರರ ಅಭಿವೃದ್ಧಿ ಸಂಘದ ವತಿಯಿಂದ ಸಂಘದ ಕಚೇರಿ ಆವರಣದಲ್ಲಿ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯ ಪ್ರಯುಕ್ತ ಧ್ವಜಾರೋಹಣ ಮತ್ತು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ವಿದ್ಯಾರ್ಥಿಗಳಿಗೆ ಪಠ್ಯ ಪರಿಕರಗಳನ್ನು ವಿತರಿಸುವ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಸಂಘದ ಗೌರವಾಧ್ಯಕ್ಷರಾದ ರವಿ ಪ್ರಕಾಶ್ ಹಾಗೂ ಸಂಘದ ಅಧ್ಯಕ್ಷರಾದ ಟಿ ಸುರೇಶ್ ಗೋಲ್ಡ್ರವರ ಮುಂದಾಳತ್ವದಲ್ಲಿ ಹಾಗೂ ಸಂಘದ ಪದಾಧಿಕಾರಿಗಳ ನೇತೃತ್ವದಲ್ಲಿ ಮೊದಲಿಗೆ ಭಾರತಾಂಬೆಯ ಭಾವಚಿತ್ರಕ್ಕೆ ವಿಶೇಷ ಪೂಜೆ ಸಲ್ಲಿಸಿ ಪುಷ್ಪಾರ್ಚನೆ ನೆರವೇರಿಸಿ ತದನಂತರ ಧ್ವಜಾರೋಹಣವನ್ನು ನಡೆಸಿ ಬಳಿಕ ವಿದ್ಯಾರ್ಥಿಗಳಿಗೆ ಪಠ್ಯ ಪರಿಕರಗಳ ಜೊತೆಗೆ ಸಿಹಿಯನ್ನು ವಿತರಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಾಯಿತು. ಕಾರ್ಯಕ್ರಮದಲ್ಲಿ ಮಾಜಿ ಸೈನಿಕರಾದ ದಿವಾಕರ್, ನೇತ್ರ ತಜ್ಞರಾದ ಡಾಕ್ಟರ್ ಚೇತನ್, KANNADA ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಎಂ ಚಂದ್ರಶೇಖರ್, ಕೆಎಂಎಫ್ ಹಿರಿಯ ಉಪ ನಿರ್ದೇಶಕರಾದ ಪೂರ್ಣಚಂದ್ರ ತೇಜಸ್ವಿ, KARNATAKA ಸೇನಾಪಡೆಯ ಜಿಲ್ಲಾಧ್ಯಕ್ಷರಾದ ತೇಜಸ್ ಲೋಕೇಶ್ ಗೌಡ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನಾನು ದಿವಾಕರ್ ಕೆ ಪಿ, ಅಖಿಲ KARNATAKA ಮಾಜಿ ಸೈನಿಕರ ಸಂಘದ ಜಿಲ್ಲಾಧ್ಯಕ್ಷ. ಈ ದಿನ ನಮ್ಮ ಭಾರತ ದೇಶದ ಒಂದು ಬಹಳ ಮುಖ್ಯವಾದಂಥ ಒಂದು ಸುದಿನ. ನಮ್ಮ ಭಾರತ ದೇಶಕ್ಕೆ ಸ್ವತಂತ್ರ ಬಂದು ಎಪ್ಪತ್ತೆಂಟು ವರ್ಷಗಳ ಒಂದು ಒಳ್ಳೆಯ ಒಂದು ಗಳಿಗೆಯಲ್ಲಿ ನಮ್ಮ ಮೈಸೂರು ಜಿಲ್ಲಾ ಚಿನ್ನ ಹಾಗೂ ಬೆಳ್ಳಿ ಕೆಲಸಗಾರರ ಅಭಿವೃದ್ಧಿ ಸಂಘ ಮೈಸೂರು ಇವರ ಒಂದು ಒಂದು ಸಂಘದ ಅಭಿವೃದ್ಧಿ ಸಂಘದ ಒಂದು ಆಶ್ರಯದಲ್ಲಿ ಸ್ವತಂತ್ರ ದಿನಾಚರಣೆಯನ್ನು ನಾವು ಆಚರಿಸಿದ್ದೀವಿ. ಇದರಲ್ಲಿ ನಮ್ಮ ಮಕ್ಕಳುಗಳು ದೇಶ ಪ್ರೇಮಕ್ಕೆ ಒಂದು ಹೆಸರುವಾಸಿಯಾಗಿರುವಂಥ ನಮ್ಮ ಗಾಂಧೀಜಿ ಇರ್ಬೋದು, ಸುಭಾಷ್ ಚಂದ್ರ ಬೋಸ್, ಎಷ್ಟೊಂದು ಒಂದು ಮಹನೀಯರ ಒಂದು ವೇಷಭೂಷೆಗಳನ್ನು ಹಾಕ್ಕೊಂಡು ಈ ದಿನ ಸ್ವತಂತ್ರ ದಿನಾಚರಣೆಯನ್ನು ಆಚರಿಸಿದ್ದೀವಿ. ಹಾಗೆ ಈ ಒಂದು ಸ್ವತಂತ್ರ ದಿನಾಚರಣೆ ಆಚರಣೆಗೆ ನನ್ನನ್ನು ಆಹ್ವಾನಿಸಿದ್ದಕ್ಕೆ ನಾನು ನಮ್ಮ ಸುರೇಶ್ ಸರ್ಗೆ ಧನ್ಯವಾದಗಳನ್ನು ಅರ್ಪಿಸ್ತೀನಿ.
ಇವತ್ತು ಇಡೀ ದೇಶದಾದ್ಯಂತ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದಾರೆ. ಬರೀ ದೇಶದಲ್ಲಷ್ಟೇ ಅಲ್ಲ, ವಿದೇಶದಲ್ಲೂ ಕೂಡ ಅಲ್ಲಿಯ ಭಾರತೀಯರೆಲ್ಲರೂ ಕೂಡ ಸಂಭ್ರಮಿಸಬಹುದಾದಂಥ ಒಂದು ಮಹತ್ವದ ದಿನ ಇದು. ತಮಗೆಲ್ಲ ಗೊತ್ತಿರುವ ಹಾಗೆ ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯವಂತೂ ಬಂತು. ಸಾವಿರದ ಎಂಟುನೂರ ಐವತ್ತೇಳರಲ್ಲೇ ಇದಕ್ಕೆ ದೊಡ್ಡ ಹೋರಾಟ ಆರಂಭ ಆಯಿತು. ಮೊಟ್ಟ ಮೊದಲ ಭಾರತದ ಸ್ವಾತಂತ್ರ್ಯ ಸಂಗ್ರಾಮದ ಹೋರಾಟ, ಬ್ರಿಟಿಷರೇ ಭಾರತವನ್ನು ಬಿಟ್ಟು ತೊಲಗಿ ಅಂತೇಳಿ ಅವತ್ತು ಆರಂಭವಾದ ಹೋರಾಟ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ನಮಗೆ ಸ್ವಾತಂತ್ರ್ಯವನ್ನು ತಂದುಕೊಡ್ಲಿಕ್ಕೆ ಅದು ಕಾರಣವಾಯಿತು. ಈ ಸಂದರ್ಭದಲ್ಲಿ ಅನೇಕರು ತಮ್ಮ ತ್ಯಾಗ ಬಲಿದಾನಗಳ ಮೂಲಕ ನಮಗೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟಿದ್ದಾರೆ. ಅವರೆಲ್ಲರನ್ನೂ ಕೂಡ ನೆನೆಯುವಂಥ ಒಂದು ಮಹತ್ವದ ದಿನವೂ ಕೂಡ ಈ ಸ್ವಾತಂತ್ರ್ಯ ದಿನಾಚರಣೆ. ಎಲ್ಲರ, ಅದು ಕೇವಲ ಮಹಾತ್ಮ ಗಾಂಧಿ, ನೆಹರು, ಲಾಲ್ ಬಹದ್ದೂರ್ ಶಾಸ್ತ್ರಿ, ವಲ್ಲಭಾಯ್ ಪಟೇಲ್, ಬಿ ಆರ್ ಅಂಬೇಡ್ಕರ್ ಅಷ್ಟೇ ಅಲ್ಲ, ಅದರ ಆಚೆಗೆ ಬೇರೆ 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 ಎಲ್ಲರೂ ಕೂಡ, ಎಲ್ಲ ಕ್ಷೇತ್ರಗಳವರು ಕೂಡ ಕೆಲವರು ತೆರೆಯ ಹಿಂದೆ ನಿಂತು ಇದಕ್ಕೆ ಹೋರಾಟಕ್ಕೆ ಒಂದು ಬಲವನ್ನು ತುಂಬಿದಂಥವರು, ಇದಕ್ಕೆ ಸಹಕಾರವನ್ನು ನೀಡಿದಂಥವರು, ಆ ಎಲ್ಲರನ್ನೂ ಕೂಡ ಇವತ್ತು ನಾವು ಇಡೀ ದೇಶದಾದ್ಯಂತ ಅವರನ್ನ ನೆನಪಿಸಿಕೊಳ್ಳುವಂತ ಒಂದು ಸಂಭ್ರಮದ ದಿನ ಇವತ್ತು ನಡೀತಾ ಇದೆ. ಅದರಲ್ಲೂ ಇವತ್ತು ಏನು ಇಲ್ಲಿಯ ಮೈಸೂರಿನ ಸಾಂಸ್ಕೃತಿಕ ನಗರಿಯ ಮೈಸೂರಿನ ಜಿಲ್ಲಾ ಚಿನ್ನ ಬೆಳ್ಳಿ ಕೆಲಸಗಾರರ ಅಭಿವೃದ್ಧಿ ಸಂಘದ ಆಶ್ರಯದಲ್ಲಿ ನಮ್ಮ ಅದರ ಅಧ್ಯಕ್ಷರಾಗಿರುವಂತಹ ಸುರೇಶ್ ಗೌಡ್ರವರು ಪ್ರತಿನಿತ್ಯವೂ ಕೂಡ ಒಂದಲ್ಲ ಒಂದು ಕಾರ್ಯಕ್ರಮಗಳನ್ನು ಮಾಡೋದ್ರ ಮೂಲಕ ಈ ಸಾಂಸ್ಕೃತಿಕ ನಗರಿಗೆ ತಮ್ಮದೇ ಆದಂತಹ ಒಂದು ವಿಶೇಷತೆಯನ್ನು ತಂದಂತವರು. ಅದರಲ್ಲೂ ಇದು ಮನೆ ಮನೆಯ ಹಬ್ಬವಾಗಿರೋದು ಕೂಡ ನಮಗೆಲ್ಲ ಗೊತ್ತಿದೆ. ಎಲ್ಲ ಮನೆ ಮನೆಗಳಲ್ಲೂ ಕೂಡ ಬಾವುಟವನ್ನು ಆರಿಸೋದ್ರ ಮೂಲಕ ತಮ್ಮ ದೇಶ ಪ್ರೇಮವ, ತಮ್ಮ ರಾಷ್ಟ್ರ ಭಕ್ತಿಯನ್ನ ಮೆರೆಯುವಂಥದ್ದನ್ನು ನಾವೆಲ್ಲರೂ ಕೂಡ ಕಾಣ್ತಾ ಇದ್ದೇವೆ. ಇದು ಮನೆ ಮನೆಯ ಹಬ್ಬ, ಎಲ್ಲ ಮನೆ ಮನೆಗಳ ಹಬ್ಬವೂ ಕೂಡ ಹೌದು. ಆ ಒಂದು ದಿಸೆಯಲ್ಲಿ ಇವತ್ತು ಈ ಭಾಗದ ಇಲ್ಲಿಯ ಚಿನ್ನ ಬೆಳ್ಳಿ ವರ್ತಕರು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈಗಾಗಲೇ ಧ್ವಜಾರೋಹಣವನ್ನ ನಮ್ಮ ಹಿರಿಯ ಯೋಧರಾಗಿರುವಂತಹ ದಿವಾಕರ್ ಅವರು ಇದು ನಡೆಸಿಕೊಟ್ಟಿದ್ದಾರೆ. ಅನೇಕ ಗಣ್ಯರು ಈ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗಿದ್ದಾರೆ. ನಮ್ಮ ತೇಜಸ್ ಲೋಕೇಶ್ ಗೌಡರು ನಿರಂತರ KANNADA ಹೋರಾಟಗಳ ಮೂಲಕ ಅವರು ಸಾಂಸ್ಕೃತಿಕ ನಗರಿಗೆ ಒಂದು ಔನ್ನತ್ಯವನ್ನು ತಂದುಕೊಟ್ಟಂತವರು. ಈ ಎಲ್ಲರ ತ್ಯಾಗ ಬಲಿದಾನಗಳನ್ನು ಸ್ಮರಿಸೋದ್ರ ಜೊತೆಗೆ ಇನ್ನು ಮುಂದಿನ ದಿನಗಳಲ್ಲೂ ಕೂಡ ಏನು ನಾವು ಎಪ್ಪತ್ತೇಳು ವರ್ಷಗಳ ನಮಗೆ ಸ್ವಾತಂತ್ರ್ಯ ಬಂದಿದೆ, ಈ ಎಪ್ಪತ್ತೇಳು ವರ್ಷಗಳಲ್ಲಿ ಬಹಳ ಅದ್ವಿತೀಯವಾದ ಸಾಧನೆಯನ್ನು ಮಾಡಿದ್ದೇವೆ. ಅವತ್ತಿಗೂ ಇವತ್ತಿಗೂ ಹೋಲಿಕೆ ಮಾಡಿದ್ರೆ ನಾವು ಇಷ್ಟೆಲ್ಲ ಇವತ್ತು ಇಡೀ ವಿಶ್ವವೇ ನಮ್ಮತ್ತ ತಿರುಗು ನೋಡುವಂತ ದಿಕ್ಕಿನಲ್ಲಿ ನಮ್ಮ ಎಲ್ಲ ಪಕ್ಷಗಳವರು, ಒಂದು ಪಕ್ಷ ಅಲ್ಲ, ಆಯಾಯ ಸಂದರ್ಭಕ್ಕೆ ಆ ಎಲ್ಲ ರಾಜಕಾರಣಿಗಳು, ಆ ಎಲ್ಲ ನಾಯಕರುಗಳು ಕೂಡ ಈ ನಮ್ಮ ದೇಶದ ಯಶಸ್ಸಿಗಾಗಿ, ಅಭಿವೃದ್ಧಿಗಾಗಿ ತಮ್ಮದೇ ಆದ ರೀತಿಯಲ್ಲಿ ಅನೇಕ ಚಟುವಟಿಕೆಗಳನ್ನ ಮಾಡ್ಕೊಂಡ್ ಬಂದಿದ್ದಾರೆ. ಇವತ್ತು ಆರ್ಥಿಕವಾಗಿಯೂ ಕೂಡ ನಾವು ಐದನೇ ಸ್ಥಾನದಲ್ಲಿದ್ದೇವೆ ಅನ್ನೋದು ಕೂಡ ನಮ್ಮ ಹೆಮ್ಮೆ. ಅದು ಅದು ಮೂರನೇ ಸ್ಥಾನಕ್ಕೆ ಬರಬೇಕೆನ್ನೋದು ಕೂಡ ನಮ್ಮೆಲ್ಲರ ಆಶಯ. ಏನು ಈ ಬಾರಿ ಎರಡ್ ಸಾವಿರದ ನಲವತ್ತೇಳು ನೂರು ವರ್ಷಗಳು ತುಂಬ್ತಾ ಇದೆ. ಆ ಸಂದರ್ಭದಲ್ಲಿ ಇಡೀ ದೇಶ, ಇಡೀ ವಿಶ್ವದಲ್ಲಿ ಮೊದಲ ಸ್ಥಾನಕ್ಕೆ ಬರುವಂತ ಸಾಧ್ಯತೆಗಳಿದೆ ಅನ್ನೋದು ಕೂಡ ಅದರ ಗುರುತರವಾದಂತಹ ಚಿಹ್ನೆಗಳು ನಮಗೆ ಕಾಣ್ತಾ ಇದೆ. ಆ ದಿಕ್ಕಿನಲ್ಲಿ ಇವತ್ತು ಇಡೀ ದೇಶದಾದ್ಯಂತ ಮಾಡ್ತಾ ಇರುವಂತ ಈ ಕಾರ್ಯಕ್ರಮ, ಅದರಲ್ಲಿ ಇವತ್ತು ಯುವಕರಿಗೆ ನಾವು ಹೆಚ್ಚಿನ ಸ್ಫೂರ್ತಿಯನ್ನು ತುಂಬಬೇಕಾಗಿದೆ. ದೇಶಕ್ಕ ದೇಶ ನನಗೇನು ಕೊಟ್ಟಿದೆ ಅನ್ನೋದಕ್ಕಿಂತಲೂ ಕೂಡ ದೇಶಕ್ಕೆ ನಮ್ಮ ಕೊಡುಗೆ ಏನು ಅನ್ನೋದನ್ನ ಇವತ್ತು ಮಕ್ಕಳು ಅದನ್ನ ಮನನ ಮಾಡ್ಕೋಬೇಕು. ಅವರೇ ನಮ್ಮ ಭಾರತದ ಭವ್ಯ ಶಿಲ್ಪಿಗಳು. ಮುಂದಿನ ಈ ದೇಶವನ್ನ ದಿಕ್ಕನ್ನ ತೆಗೆದುಕೊಂಡು ಹೋಗುವಂತ ಇದರಲ್ಲಿ ಅವರ ಪಾತ್ರ ಬಹಳ ಮುಖ್ಯ. ಇವತ್ತು ಆ ಮಕ್ಕಳಿಗೂ ಕೂಡ ಇಲ್ಲಿ ಅವರಿಗೆ ಗೌರವಿಸುವಂತ, ಅವರಿಗೆ ಸಿಹಿಯನ್ನು ಹಂಚುವ ಮೂಲಕ ಈ ಸಂಭ್ರಮವನ್ನ ನಾವು ನೀವೆಲ್ಲರೂ ಕೂಡ ಮಾಡಿದ್ದೇವೆ. ಇದು ಇನ್ನಷ್ಟು ಕೂಡ ಇಡೀ ಎಲ್ಲರ ಮನೆ ಮನೆಗಳಲ್ಲೂ ಕೂಡ ಆಗ್ಲಿ ಅಂತೇಳಿ ಸಂದರ್ಭದಲ್ಲಿ ನಾನು ಶುಭವನ್ನು ಕೋರ್ತಾ ಇದ್ದೇನೆ.
ಚಿ- ಮೈಸೂರು ಜಿಲ್ಲಾ ಚಿನ್ನ ಬೆಳ್ಳಿ ಕೆಲಸಗಾರರ ಎಲ್ಲ ಸದಸ್ಯರಿಗೂ ಸ್ವಾತಂತ್ರ್ಯ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ ನಾನು ಈ ಸಂದರ್ಭದಲ್ಲಿ ಎಲ್ಲರೂ ಪೂರ್ಣ ಸ್ವಾತಂತ್ರ್ಯವನ್ನ ಅನುಭವಿಸೋ ಹಂಗಾಗ್ಬೇಕು. ಅಷ್ಟು ಎಲ್ಲರಿಗೂ ನಾಲೆಡ್ಜ್ ಬರಬೇಕು, ಎಲ್ಲರಿಗೂ ಧೈರ್ಯ ಬರಬೇಕು, ಆಮೇಲೆ ದೇಶಭಕ್ತಿ ಬರಬೇಕು. ಈ ಕಾರ್ಯಕ್ರಮನ ಯಶಸ್ವಿಯಾಗಿ ನಡೆಸ್ಕೊಟ್ಟಂತ ನಮ್ಮ ಎಲ್ಲ ಸಂಘದ ಪದಾಧಿಕಾರಿಗಳು, ಅಧ್ಯಕ್ಷರು, ಕಾರ್ಯದರ್ಶಿಗಳು, ಆಮೇಲೆ ನಮ್ಮ ಈ ಈ ಕಾರ್ಯಕ್ರಮಕ್ಕೆ ಬಂದಂತ ಅತಿಥಿಗಳಾದಂಥ ನಮ್ಮ ದಿವಾಕರ್ ಸರ್, ಆಮೇಲೆ ಪೂರ್ಣಚಂದ್ರ ಅವರು ಹಾಗೂ ಹಿರಿಯ ಸಾಹಿತಿಗಳು ಚಂದ್ರಶೇಖರ್ ಅವರು, ಯೋಧರು, ಎಲ್ಲರಿಗೂ ನನ್ನ ಅನಂತ ಧನ್ಯವಾದಗಳನ್ನು ತಿಳಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಪೂರ್ಣಚಂದ್ರ ಯೋಧರು. ಮೈಸೂರು ಜಿಲ್ಲಾ ಬೆಳ್ಳಿ ಚಿನ್ನ ಬೆಳ್ಳಿ ಕೆಲಸಗಾರ ಅಭಿವೃದ್ಧಿ ಸಂಘದ ವತಿಯಿಂದ ಈ ಕಾರ್ಯಕ್ರಮ ಎಪ್ಪತ್ತೆಂಟನೇ ವರ್ಷದ ಸ್ವತಂತ್ರ ದಿನಾಚರಣೆ. ಈ ಒಂದು ಸಂತೋಷ ದಿನಗಳು ಪ್ರತಿಯೊಬ್ಬರಿಗೂ ಎಲ್ಲರಿಗೂ ಒಂದು ಒಳ್ಳೆ ರೀತಿಯಲ್ಲಿ ಆಚರಿಸಬೇಕಾಗಿ ವಿನಂತಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.